ಸೊಸೆ, ಇದೇನು ಮನೆಯಲ್ಲಿದ್ದ ಮಸಾಲೆಯೆಲ್ಲ ಈ ಪಲಾವಲ್ಲೇ ಹಾಕ್ಬಿಟ್ಟಿದೆಯಾ? ಪಲಾವ್ ತಿಂತ ಇದ್ರೆ ಕೈ ತುತ್ತಿಗೆ ಒಂದು ಸಲಿ ಬಾಯಲ್ಲಿಯೇ ಬರ್ತಾ ಇದೆ ನೀ ಹಾಕಿದ ಮಸಾಲೆಯೆಲ್ಲ. ಊಟ ಬಡಿಸುವಾಗ ಇದರಲ್ಲಿನ ಲವಂಗ ಮೆಣಸು ಬೇರೆ ತೆಗೆಯಬೇಕಲ್ವಾ ಅಂತ ಅತ್ತೆ ಶಾರದಾ ಸೊಸೆ ರೀತುಗೆ ಹೇಳುತ್ತಾಳೆ. ಅತ್ತೆ, ಅದು ನಾನು ಸ್ವಲ್ಪ ಹಾಕಿದ್ದೆ ಅಂತ ಅಂಜುತ್ತಾ ರೀತು ಅತ್ತೆಗೆ ಹೇಳುತ್ತಾಳೆ. ರೀತು ಬೆಳಗ್ಗೆ ಬೇಗ ಎದ್ದು ಮನೆಯ ಎಲ್ಲ ಕೆಲಸಗಳು ಅವಳೊಬ್ಬಳೇ ಮಾಡುತ್ತಿದ್ದಳು. ಆದರೆ ಅವಳ ಅತ್ತೆ ಪ್ರತಿಯೊಂದು ವಿಷಯಕ್ಕೆ ರೀತುಗೆ ಬೈಯುತ್ತಿದ್ದಳು. ರೀತು ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ, ನಾನು ಏನು ಮಾಡಿದರೂ ಇವರಿಗೆ ಇಷ್ಟ ಆಗುವುದಿಲ್ಲ. ನಾನು ಏನಾದರೂ ತಪ್ಪು ಮಾಡಿದರೆ ಅದನ್ನು ಪ್ರೀತಿಯಿಂದಲೂ ಹೇಳಬಹುದು, ಆದರೆ ಎಲ್ಲದಕ್ಕೂ ಸಿಟ್ಟಿಗೆ ಬರುವುದು ಏನು ಅವಶ್ಯಕತೆ ಇದೆ ಅಂತ ರೀತು ಅಂದುಕೊಳ್ಳುತ್ತಾಳೆ. ರೀತು ಮತ್ತು ಅಭಿಯ ಮದುವೆಯಾಗಿ ಇನ್ನೂ 5 ತಿಂಗಳು ಆಗಿತ್ತು. ಒಂದು ದಿನ ರೀತು ಮತ್ತು ಅವಳ ಅತ್ತೆ ಸಂತೆಗೆ ಹೋಗಿ ಬರುವಾಗ ಅವರ ನೆರೆಯ ಮನೆಯ ಆಂಟಿ ರೀತುಗೆ ಕೇಳುತ್ತಾಳೆ, ಏನಮ್ಮ ರೀತು, ಏನಾದರೂ ಸಿಹಿ ಸುದ್ದಿ ಇದೆಯಾ ಅಂತ ಕೇಳುತ್ತಾಳೆ. ಇನ್ನೂ ಇಲ್ಲ ಆಂಟಿ, ಹಾಗೇನೂ ಇಲ್ಲ ಅಂತ ರೀತು ಹೇಳುತ್ತಾಳೆ. ಆದರೆ ಇನ್ನು ಸಿಹಿ ಸುದ್ದಿ ಯಾವಾಗ ಕೊಡ್ತೀಯಾ ಅಂತ ಕೇಳುತ್ತಾಳೆ. ಆವಾಗ ಶಾರದಾ ಹೇಳುತ್ತಾಳೆ, ಇವರು ಇನ್ನೂ ಮಕ್ಕಳ ಬಗ್ಗೆ ವಿಚಾರ ಮಾಡಿಲ್ಲ, ಇವರು ಫ್ಯಾಮಿಲಿ ಪ್ಲ್ಯಾನ್ ಮಾಡುತ್ತಿದ್ದಾರೆ ಅಂತ ಶಾರದಾ ಹೇಳುತ್ತಾಳೆ. ಏನೋ ಈಗಿನವರು ಹಾಗೆ ಹೇಳುತ್ತಾರೆ, ಆದರೆ ಆಮೇಲೆ ಗೊತ್ತಾಗುತ್ತೆ ಬಂಜೆ ಅಂತ ಅಂತ ನೆರೆಯ ಆಂಟಿ ಹೇಳುತ್ತಾಳೆ. ಅದನ್ನು ಕೇಳಿ ಶಾರದಾಗೆ ತುಂಬ ಕೋಪ ಬರುತ್ತೆ. ಹಿಂದು ಮುಂದು ನೋಡದೇನೆ ಅವಳಿಗೆ ತುಂಬ ಬೈಯುತ್ತಾಳೆ. ನನ್ನ ಸೊಸೆಗೆ ಈಗ ಮಕ್ಕಳಾದರೆ ನೀನು ನಿನ್ನ ಮನೆಯಲ್ಲಿ ಇಟ್ಟುಕೊಂಡು ಮಕ್ಕಳಿಗೆ ನೋಡ್ತೀಯಾ? ನಮ್ಮ ಇಷ್ಟ, ನಮಗೆ ಮಕ್ಕಳು ಯಾವಾಗ ಬೇಕೋ ಆವಾಗ ಮಾಡ್ಕೋತೀವಿ, ಹಾಗೆ ಹೀಗೆ ಅಂತ ತುಂಬ ಬೈಯುತ್ತಾಳೆ. ಶಾರದಾಳ ಮಾತು ಕೇಳಿ ನೆರೆಯ ಮನೆಯವಳು ಅವಳ ಮೇಲಿನ ಕೋಪದಿಂದ ಶಾರದಾಳ ಬಗ್ಗೆ ಕೆಟ್ಟದಾಗಿ ಇನ್ನೊಬ್ಬರ ಮುಂದೆ ಹೇಳುತ್ತಾ ತಿರುಗಾಡುತ್ತಿದ್ದಳು. ಆದರೆ ಶಾರದಾ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಶಾರದಾ ಎಲ್ಲರ ಮುಖದ ಮೇಲೆ ಮಾತಾಡುವವಳು. ಅದಕ್ಕೆ ಎಲ್ಲರೂ ಇವಳಿಗೆ ತುಂಬ ಕೆಟ್ಟವಳು ಇದ್ದಾಳೆ ಅಂತ ಹೇಳುತ್ತಿದ್ದರು. ಆಮೇಲೆ ರೀತುಗೆ ಅತ್ತೆಯ ಸ್ವಭಾವದ ಬಗ್ಗೆ ಗುರುತಾಗುತ್ತೆ. ಅತ್ತೆ ಮೇಲೆ ನೋಡೋಕ್ಕೆ ಕಹಿಯಾಗಿ ಕಾಣುತ್ತಾರೆ, ಆದರೆ ಒಳಗೆ ತುಂಬ ಮೃದುವಾಗಿದ್ದಾರೆ ಅಂತ ಅಂದುಕೊಳ್ಳುತ್ತಾಳೆ. ಈಗ ರೀತುಗೆ ಅವಳ ಅತ್ತೆ ಏನೇ ಹೇಳಿದರೂ ಅವಳು ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ಅತ್ತೆಯ ಜೊತೆ ಮೃದುವಾಗಿ ಮಾತನಾಡಿ ಅವಳಿಗೆ ಸುಮ್ಮನೆ ಕೂಡಿಸುತ್ತಿದ್ದಳು. ಒಂದು ದಿನ ಶಾರದಾ ಸೊಸೆಗೆ ಹೇಳುತ್ತಾಳೆ, ಸೊಸೆ, ನನ್ನ ಸಲುವಾಗಿ ಜ್ಯೂಸ್ ಮಾಡಿಕೊಂಡು ಬಾ ಅಂತ. ಆವಾಗ ರೀತು ಜ್ಯೂಸ್ ಮಾಡಿಕೊಂಡು ತಂದು ಅತ್ತೆಗೆ ಕೊಡುತ್ತಾಳೆ. ಆವಾಗ ಶಾರದಾ ಹೇಳುತ್ತಾಳೆ, ಸೊಸೆ, ಇದೇನು ಜ್ಯೂಸಲ್ಲಿ ಸಕ್ಕರೆನೇ ಹಾಕಿಲ್ಲ, ಸ್ವಲ್ಪ ಸಕ್ಕರೆ ಹಾಕಿ ತಂದು ಕೊಡು ಅಂತ ಹೇಳುತ್ತಾಳೆ. ಆವಾಗ ರೀತು ಹೇಳುತ್ತಾಳೆ, ಅತ್ತೆ, ಜ್ಯೂಸಲ್ಲಿ ಆಲ್ರೆಡಿ ಸಕ್ಕರೆ ಇರುತ್ತೆ, ನಾನು ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ. ಬಹಳಷ್ಟು ಸಕ್ಕರೆ ತಿನ್ನುವುದು ನಿಮ್ಮ ಆರೋಗ್ಯಕ್ಕೆ ಸರಿಯಿಲ್ಲ, ಬೇಡ, ನಾನು ಸಕ್ಕರೆ ಹಾಕುವುದಿಲ್ಲ ಅಂತ ರೀತು ಹೇಳುತ್ತಾಳೆ.
ಸೊಸೆಯ ಮಾತು ಕೇಳಿ ಶಾರದಾಗೆ ಚೆನ್ನಾಗಿ ಅನಿಸುತ್ತೆ, ಸೊಸೆ ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ಮಾಡುತ್ತಿದ್ದಾಳೆ ಅಂತ. ಆದರೆ ಅವಳ ಮುಂದೆ ಸುಮ್ಮನೆ ಹೇಳುತ್ತಾಳೆ, ಹಾಂ ಹಾಂ, ಈಗ ನನ್ನ ಮನೆಯಲ್ಲಿಯೇ ನನಗೆ ಒಂದು ಚಮಚ ಸಕ್ಕರೆನೂ ಸಿಗುವುದಿಲ್ಲ, ನನ್ನ ಮನೆಯಲ್ಲಿಯೇ ನನ್ನದೇ ಏನೂ ನಡೆಯುವುದಿಲ್ಲ ಅಂತ ಹೇಳುತ್ತಾ ಶಾರದಾ ಜ್ಯೂಸ್ ಕುಡಿಯುತ್ತಿದ್ದಳು. ಅತ್ತೆಯ ಮಾತು ಕೇಳಿಸಿಕೊಂಡು ರೀತು ನಗುತ್ತಾ ಕಿಚನ್ ಕಡೆ ಹೋಗುತ್ತಿದ್ದಳು. ಈಗ ಅತ್ತೆ ಹೇಗಂತ ರೀತುಗೆ ತಿಳಿದಿತ್ತು. ಅದಕ್ಕೆ ಅತ್ತೆ ಏನು ಹೇಳಿದರೂ ಅವಳು ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ಇದನ್ನು ನೋಡಿ ಶಾರದಾ ಸೊಸೆಗೆ ಬೈಯುವುದು ಕಡಿಮೆ ಮಾಡಿದಳು. ಈ ಕಡೆ ಈ ಕಡೆ ಅಭಿ ಜಾಸ್ತಿ ಮನೆಗೆ ಬರುತ್ತಿರಲಿಲ್ಲ. ಆಫೀಸಲ್ಲಿ ಕೆಲಸ ಇದೆ, ಅದು ಇದು ಅಂತ ಹೇಳಿ ಇಡೀ ರಾತ್ರಿ ಹೊರಗಡೆ ಇರುತ್ತಿದ್ದನು. ಒಂದು ದಿನ 10 ಗಂಟೆ ಆಗುತ್ತೆ, ಅಭಿ ಇನ್ನೂ ಮನೆಗೆ ಬಂದಿರಲಿಲ್ಲ. ಅದನ್ನು ನೋಡಿ ರೀತು ಗಂಡನಿಗೆ ತುಂಬ ಕರೆ ಮಾಡುತ್ತಾಳೆ. ಆದರೆ ಅವನು ಕಾಲ್ ರಿಸೀವ್ ಮಾಡುವುದಿಲ್ಲ. ಅದನ್ನು ನೋಡಿ ರೀತು ಅತ್ತೆ ಹತ್ರ ಬಂದು ಅತ್ತೆಗೆ ವಿಷಯ ತಿಳಿಸುತ್ತಾಳೆ. ಆವಾಗ ಶಾರದಾ ಅವನ ಆಫೀಸ್ ಫೋನ್ಗೆ ಕರೆ ಮಾಡಲು ಹೇಳುತ್ತಾಳೆ. ಅಲ್ಲಿ ಕರೆ ಮಾಡಿದರೆ ಅಲ್ಲಿಯೂ ಕರೆ ಯಾರೂ ರಿಸೀವ್ ಮಾಡುವುದಿಲ್ಲ. ಇದನ್ನು ನೋಡಿ ರೀತು ತುಂಬ ಭಯಪಡುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ನಡಿ ನಾವೇ ಆಫೀಸ್ಗೆ ಹೋಗಿ ನೋಡೋಣ ಅಂತ ಹೇಳುತ್ತಾಳೆ. ರೀತು ಹೇಳುತ್ತಾಳೆ, ಅತ್ತೆ ಇಷ್ಟು ರಾತ್ರಿ ನಾವು ಆಫೀಸ್ಗೆ ಹೇಗೆ ಹೋಗುವುದು ಅಂತ ಹೇಳುತ್ತಾಳೆ. ನಮ್ಮ ಹತ್ರ ಕಾರಿದೆ, ಆ ಚಿಂಟುಗೆ ಕರೆ ಮಾಡು, ಅವನು ಕಾರ್ ಡ್ರೈವ್ ಮಾಡುತ್ತಾನೆ ಅಂತ ಹೇಳಿ ಅವರ ನೆರೆಯ ಮನೆಯ ಹುಡುಗನಿಗೆ ತಗೊಂಡು ಇಬ್ಬರು ಅತ್ತೆ ಸೊಸೆ ಅಭಿಯ ಆಫೀಸ್ಗೆ ಹೋಗುತ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಆಫೀಸ್ ಮುಚ್ಚಿತ್ತು. ವಾಚ್ಮನ್ಗೆ ವಿಚಾರಿಸಿಕೊಂಡ್ರೆ ಆಫೀಸ್ ಆವಾಗೆ ಮುಚ್ಚಿದೆ ಅಂತ ಹೇಳುತ್ತಾರೆ. ಅದನ್ನು ಕೇಳಿ ಮತ್ತೆ ಇವರು ಮನೆಗೆ ವಾಪಸ್ ಬರುತ್ತಾರೆ. ಇಷ್ಟು ಮಧ್ಯರಾತ್ರಿ ಎಲ್ಲಿಗೆ ಹೋಗಬೇಕು ಅಂತ ಇವರಿಗೆ ಒಂದು ತಿಳಿಯುವುದಿಲ್ಲ. ಅದಕ್ಕೆ ಅಭಿ ಮನೆಗೆ ಬರುವ ವೇಟ್ ಮಾಡುತ್ತಾರೆ. ಅಭಿ ಬೆಳಗ್ಗೆ 8 ಗಂಟೆಗೆ ಮನೆಗೆ ಬರುತ್ತಾನೆ. ಅವನ ಅಮ್ಮ ಕೇಳುತ್ತಾಳೆ, ಅಭಿ ರಾತ್ರಿ ಎಲ್ಲಿದೆಯಾ, ಮನೆಗೆ ಯಾಕೆ ಬರಲಿಲ್ಲ ಅಂತ ಕೇಳುತ್ತಾಳೆ. ಅಮ್ಮ, ನೀನೇನು ಚಿಕ್ಕ ಚಿಕ್ಕ ವಿಷಯ ಎಲ್ಲ ಕೇಳ್ತೀಯ ಅಲ್ವಾ, ನಿನಗೆ ಮೊದಲೇ ಹೇಳಿಲ್ವಾ ನನಗೆ ಆಫೀಸಲ್ಲಿ ಕೆಲಸ ಇತ್ತು ಅಂತ ಅಂತ ಅಭಿ ಹೇಳುತ್ತಾನೆ. ಅದನ್ನು ಕೇಳಿ ಶಾರದಾ ಮಗನಿಗೆ ಒಂದು ಜೋರಾದ ಏಟು ಹೊಡೆಯುತ್ತಾಳೆ. ಆವಾಗ ಅಭಿ ಹೇಳುತ್ತಾನೆ, ಅಮ್ಮ ನಿನಗೆ ನಾಚಿಕೆ ಆಗುವುದಿಲ್ವಾ, ವಯಸ್ಸಾದ ಮಗನ ಮೇಲೆ ಕೈ ಮಾಡುತ್ತಿದೀಯಾ ಅಂತ ಹೇಳುತ್ತಾನೆ. ನಾಚಿಕೆ ನನಗಲ್ಲ, ನಿನಗಾಗಬೇಕು. ನಿನ್ನೆ ರಾತ್ರಿ ನಾವು ನಿನ್ನ ಆಫೀಸ್ಗೆ ಹೋಗಿ ಬಂದ್ವಿ, ನೀನು ಅಲ್ಲಿ ಇರಲಿಲ್ಲ, ನಿಜ ಹೇಳು ನೀನು ಎಲ್ಲಿದೀಯಾ ಅಂತ ಅಂತ ಅವನ ಅಮ್ಮ ಕೇಳುತ್ತಾಳೆ. ಅಭಿ ಕೋಪದಲ್ಲಿ ಹೇಳುತ್ತಾನೆ, ಸರಿ ಆಯಿತು ಕೇಳಿಸಿಕೋ, ನಾನು ನನ್ನ ಗರ್ಲ್ಫ್ರೆಂಡ್ ಜೊತೆ ಇದ್ದೆ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ರೀತು ಒಳಗಿನಿಂದ ಪೂರ್ತಿಯಾಗಿ ಮುರಿದು ಬಿಟ್ಟಳು. ಮತ್ತೆ ಅಭಿ ಹೇಳುತ್ತಾನೆ, ನಾನು ರೀತುಗೆ ವಿಚ್ಛೇದನ ಕೊಡುತ್ತಿದ್ದೇನೆ, ನಾನು ಈಗ ಇವಳ ಜೊತೆ ಇರುವುದಿಲ್ಲ, ನಾನು ಇನ್ನೊಂದು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾನೆ.
ಅವನ ಅಮ್ಮ ಹೇಳುತ್ತಾಳೆ, ನನ್ನ ಸೊಸೆಗೆ ಬಿಟ್ಟು ನೀನು ಇನ್ನೊಂದು ಮದುವೆ ಹೇಗೆ ಮಾಡಿಕೊಳ್ತೀಯಾ ಅಂತ ನಾನು ನೋಡ್ತೀನಿ ಅಂತ ಹೇಳುತ್ತಾಳೆ. ಇವಳು ಬರೀ ಮನೆ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಬಿದ್ದಿರುತ್ತಾಳೆ, ನನಗೆ ಇವಳು ಇಷ್ಟ ಇಲ್ಲ ಅಮ್ಮ ಅಂತ ಹೇಳಿ ಅಭಿ ವಾಪಸ್ ಹೊರಗಡೆ ಹೋಗುತ್ತಾನೆ. ಗಂಡನ ಮಾತು ಕೇಳಿ ರೀತು ತುಂಬ ಅಳುತ್ತಾಳೆ. ಶಾರದಾ ಸೊಸೆಗೆ ತುಂಬ ಸಾಂತ್ವನ ಹೇಳುತ್ತಾಳೆ. ಸ್ವಲ್ಪ ದಿನಗಳ ನಂತರ ಅಭಿ ಅವನ ಗರ್ಲ್ ಫ್ರೆಂಡ್ಗೆ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅಮ್ಮ, ಇಂದಿನಿಂದ ಇವಳು ಇಲ್ಲೇ ಇರುತ್ತಾಳೆ, ನಾನು ಇವಳ ಜೊತೆನೇ ಮದುವೆ ಆಗುತ್ತೇನೆ ಅಂತ ಹೇಳುತ್ತಾನೆ. ರೀತು ಅಂದುಕೊಂಡಿದ್ದಳು. ಅತ್ತೆ ಸಹ ಮಗನ ಮಾತಿಗೆ ಹ್ಞೂ ಅಂದುಕೊಂಡು ಇವಳಿಗೆ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಎಷ್ಟಾದರೂ ಇವರ ಮಗನೇ ಇದ್ದಾನೆ, ಮಗನ ಮಾತು ಖಂಡಿತವಾಗಿಯೂ ಕೇಳುತ್ತಾರೆ ಅಂತ ಅಂದುಕೊಂಡಿದ್ದಳು. ಆವಾಗ ಶಾರದಾ ಹೇಳುತ್ತಾಳೆ, ಸಿಕ್ಕವರಿಗೆಲ್ಲ ಮನೆಯಲ್ಲಿ ಇಟ್ಟುಕೊಳ್ಳಕ್ಕೆ ನನ್ನ ಮನೆಯೇನು ಧರ್ಮಸ್ಥಳ ಅಲ್ಲ. ಅವಳಿಗೆ ತಗೊಂಡು ನೀನು ಮನೆಯಿಂದ ಹೊರಗಡೆ ಹೋಗು, ನಿನ್ನ ಸಲುವಾಗಿಯೂ ಈ ಮನೆಯಲ್ಲಿ ಜಾಗ ಇಲ್ಲ. ಈ ಮನೆ ಮತ್ತು ಎಲ್ಲ ಆಸ್ತಿ ನಾನು ನನ್ನ ಸೊಸೆಯ ಹೆಸರ ಮೇಲೆ ಮಾಡುತ್ತೇನೆ, ನಿನಗೆ ಒಂದು ಪೈಸೆನೂ ಕೊಡುವುದಿಲ್ಲ ಅಂತ ಶಾರದಾ ಮಗನಿಗೆ ಹೇಳುತ್ತಾಳೆ. ಅವಳ ಮಾತು ಕೇಳಿ ಅಭಿ ಗರ್ಲ್ ಫ್ರೆಂಡ್ ಅಭಿಗೆ ಹೇಳುತ್ತಾಳೆ, ನೀನು ಹೇಳಿದೆಯಲ್ಲ ನಿನ್ನ ಹತ್ರ ತುಂಬ ಆಸ್ತಿ ಇದೆ ಅಂತ, ಆದರೆ ಇದೇನು ನಿನ್ನ ಹೆಸರಿನ ಮೇಲೆ ಏನೂ ಇಲ್ಲ. ನಾನು ನಿನ್ನಂಥವನ ಜೊತೆ ಇದ್ದು ನನ್ನ ಜೀವನ ಹಾಳು ಮಾಡಿಕೊಳ್ಳುವುದಿಲ್ಲ. ನಿನ್ನ ಹತ್ರ ತುಂಬ ದುಡ್ಡು ಇದೆ, ಆಸ್ತಿ ಇದೆ ಅಂತ ಹೇಳಿದ್ದಕ್ಕೆ ನಾನು ನಿನಗೆ ಮದುವೆ ಆಗಲು ಒಪ್ಪಿದ್ದೆ. ಈಗ ನಾನು ನಿನ್ನ ಜೊತೆ ಒಂದು ಕ್ಷಣವೂ ಇರುವುದಿಲ್ಲ ಅಂತ ಹೇಳಿ ಅವಳು ಅವನಿಗೆ ಅಲ್ಲೇ ಬಿಟ್ಟು ಕೊಟ್ಟು ಹೋಗಿಬಿಟ್ಟಳು. ಆವಾಗ ಅಭಿಗೆ ಬುದ್ಧಿ ಬರುತ್ತೆ. ಶಾರದಾ ಹೇಳುತ್ತಾಳೆ, ನೋಡ್ದೀಯಾ ನೀನು ಮದುವೆ ಆಗುವ ಹುಡುಗಿಯ ನಿಜವಾದ ಮುಖ? ಬಂಗಾರದಂಥ ಹೆಂಡತಿಗೆ ಬಿಟ್ಟು ಅಂಥವಳ ಜೊತೆ ಮದುವೆ ಆಗೋಕ್ಕೆ ಹೊರಟಿದೆಯಲ್ಲ ನೋಡು ಅಂತ ಅವನ ಅಮ್ಮ ಹೇಳುತ್ತಾಳೆ. ಅಮ್ಮನ ಕಾಲಲ್ಲಿ ಬಿದ್ದು ಅಭಿ ಅಳುತ್ತಾ ಕ್ಷಮೆ ಕೇಳುತ್ತಾನೆ. ನನಗೆ ಕ್ಷಮೆ ಕೇಳಬೇಡ, ರೀತುಗೆ ಕ್ಷಮೆ ಕೇಳು ಅಂತ ಶಾರದಾ ಹೇಳುತ್ತಾಳೆ. ಅಳುತ್ತಾ ರೀತು ಹತ್ರ ತುಂಬ ಕ್ಷಮೆ ಕೇಳುತ್ತಾನೆ. ಆದರೆ ಅವಳು ಕ್ಷಮಿಸುವುದಿಲ್ಲ. ಶಾರದಾ ಹೇಳುತ್ತಾಳೆ, ಸೊಸೆ, ಒಮ್ಮೆ ಮೋಸ ಹೋದ ಮನುಷ್ಯ ಮತ್ತೆ ಆ ದಾರಿಗೆ ತಿರುಗಿ ಹೋಗುವುದಿಲ್ಲ. ನನಗೆ ಅನಿಸುತ್ತೆ ಈಗ ಮುಂದೆ ಇವನು ಇಂತಹ ತಪ್ಪು ಮಾಡುವುದಿಲ್ಲ ಅಂತ. ನಿನಗೆ ಸರಿ ಅನಿಸಿದರೆ ನೀನು ಇವನಿಗೆ ಇದು ಒಂದು ಸರಿ ಕ್ಷಮಿಸಿ ಬಿಡು ಅಂತ ಶಾರದಾ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ರೀತು ಅಭಿಗೆ ಕ್ಷಮಿಸಿದಳು. ಈಗ ಅಭಿ ಹೆಂಡತಿಯ ಜೊತೆ ಪ್ರೀತಿಯಿಂದ ಸಂತೋಷವಾಗಿರುತ್ತಿದ್ದನು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.